ಎಲ್ಲ ಮುಖಂಡರು ಒಬ್ಬೊಬ್ರು ಒಂದೊಂದು ವ್ಯಕ್ತಿ ಅಲ್ಲ ಒಬ್ಬೊಬ್ರು ಒಂದೊಂದು ಶಕ್ತಿ ಈ ಪಕ್ಷವನ್ನು ಉಳಿಸ್ತಕ್ಕಂಥ ಶಕ್ತಿ ಇಲ್ಲಿ ಕೂತಿರ್ತಕ್ಕಂತ ಪ್ರತಿಯೊಬ್ಬ ವ್ಯಕ್ತಿ ಮುಂದೆ ಏನು ನನ್ನ ಯುವಕರು ಹೇಳಿ ಎದ್ದೇಳಿ ಯಾವ ದೇವೇಗೌಡ ತೊಂಬತ್ ವರ್ಷದಲ್ಲಿ ಕರೆ ಕೊಡ್ತಾ ಇದ್ದವನು ಹೇಳಿ ಎದ್ದೇಳಿ ಈ ರಾಜ್ಯವನ್ನು ಈ ರಾಜ್ಯವನ್ನು ಪಕ್ಕದ ರಾಜ್ಯಗಳಿಗೆ ನಾವು ಸರಿಸಮಾನವಾಗಿ ಆಂಧ್ರ ಆಗಲಿ ತಮಿಳ್ನಾಡು ತೆಲಂಗಾಣ ಆಗಲಿ ಅವರಿಗೆ ಸರಿಸಮಾನವಾಗಿ ನಾವು ಬೆಳೆಸುವ ಶಕ್ತಿ ಕನ್ನಡಿಗರಿಗೆ ಇದೆ ಅನ್ನೋದನ್ನು ಸಾಬೀತು ಮಾಡೋಣ ಹೇಳಿ ಎದ್ದೇಳಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಹೆಣ್ಣು ಮಕ್ಕಳಿಗೆ ಏನಿದ್ದಾರೆ ಹೇಳಿ ಯಾರು ಕೊಟ್ಟವರು ಹೇಳಿ ನಮ್ಮ ತಾಯಿ ಅದನ್ನ ಇವತ್ತು ನಾನು ಈ ದೇಶದ ಪ್ರಧಾನಮಂತ್ರಿ ಆಗಿ ಅಂಬೇಡ್ಕರ್ ಅವರು ಬರದಂತ ರಾಜ್ಯಾಂಗ ಸಂವಿಧಾನದ ತಿದ್ದುಪಡಿ ಮಾಡೋದಕ್ಕೆ ಹೆಣ್ಣು ಮಕ್ಕಳಿಗೆ ಮೂವತ್ತ್ ಪರ್ಸೆಂಟ್ ವಿಧಾನಸಭೆಗೆ ಲೋಕಸಭೆಗೆ ಮಾಡಿದೆ ಸರ್ಕಾರ ಬಿದ್ದು ಹೋಯ್ತು ಅದನ್ನ ಇವತ್ತು ನರೇಂದ್ರ ಮೋದಿಯವರು ಮಾಡಿದ್ರು ಸಾವಿರದ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಡೆಯುವ ಚುನಾವಣೆ ಕರಿಮ್ಮ ನೀನು ಲೋಕಸಭೆಗೆ ಹೋಗಬೇಕು ನಮಗೆ ಏನೋ ಗೊತ್ತು ಇನ್ನು ಕ್ಷೇತ್ರಗಳ ಮನೆಯವರು ಕಡ ಇಲ್ಲಿ ಇಲ್ಲಿ ಬೇರೆ ಇವ್ರದ್ದು ಮೂರು ಜನ ಸರ್ವೆ ಮಾಡಕ್ ಮಾಡಿದ್ರು ಅವೆಲ್ಲ ಅದೇ ಈ ಸರ್ಕಾರದ ಬಗ್ಗೆ ನಾವು ಮಾತನಾಡೋದಿಲ್ಲ ಬೇಡದಿಲ್ಲ ಆದರೆ ಒಂದು ಮಾತ್ರ ನಿಮ್ಗೆ ಹೇಳ್ತೇನೆ ಎಲ್ಲಿ ಹರಿಯುವ ನೀರು ಇಲ್ವೋ ಅಲ್ಲಿ ಭೂಗರ್ಭದಿಂದ ಜಲವನ್ನು ತೆಗೆದು ಬಡವರಿಗೆ ಗಂಗಾ ಕಲ್ಯಾಣ ಅಂತ ಹೇಳಿ ವ್ಯಕ್ತಿ ನಿಮ್ಮ ಮುಂದೆ ಬದುಕಿದ್ದೇನೆ ಕೋಟಿ ತುಂಬಾ ವಿಷಯ ಇದೆ ಈ ರಾಜ್ಯದಲ್ಲಿ ಮಿಲ್ಕ್ ಫೆಡರೇಷನ್ ಪ್ರತಿಯೊಂದು ಮನೆಯಲ್ಲಿ ಒಂದು ಹೊಸ ಇಟ್ಕೊಂಡು ಹಾಲು ಕರಿ ಅದರಿಂದ ಜೀವನ ಸಾಧ್ಯ ಇದನ್ನು ಕೊಟ್ಟವ್ರು ಯಾರು ನಿಮ್ಮ ಮುಂದೆ ಕೂತಿದ್ದ ಅವರಿಗೆ ಈ ಪಕ್ಷ ಅಪ್ಪ ಮಕ್ಕಳ ಪಕ್ಷ ನಾನು ನೋಡಿದೆ ತಾತ ಮೊಮ್ಮಗ ಎಲ್ಲ ಬಿಡ ಸುರೇಶ್ ಬಾಬು ಮೊಮ್ಮಗನ இல்லை பக்தூத்தே இவரு நம் தொடப்பொடப்பில் யாரும் சமாதிக் ஒவ்வொரு ரைத்தன பிரதான மந்திரி வந்ததே ಅದು ಇವರು ದೊಡ್ಡಪ್ಪನ ಸಮಾಧಿಗೆ ಬಂದ ನಾನು ನನಗೆ ಜಾತಿ ಇಲ್ಲ ಇನ್ನು ನಮ್ಮ ನೀರು ಕೃಷ್ಣ ಆಯೋಜನೆಯ ನೀರು ಪೂರ್ಣ ಬಳಕೆ ಆಗಿಲ್ಲ ನಾನು ಅದರ ಬಗ್ಗೆ ತುಂಬಾ ಮಾತಾಡಬಲ್ಲೆ ಮುಳುವಾರ್ ಲಿಫ್ಟ್ ಇರಿಗೇಷನ್ನು ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮ ಕ್ಯಾಬಿನೆಟ್ ಅಲ್ಲಿ ಹೆಗಡೆ ಕ್ಯಾಬಿನೆಟ್ ಬಿಜಾಪುರಕ್ಕೆ ಕಾಲಿಡ್ಲಿಕ್ಕೆ ಎಲ್ಲ ನಡಕ್ತಾ ಇದ್ರು ಅವತ್ತು ಹೋದೆ ನಾನು ಬರ್ಕೊಡು ಇಲ್ಲಿ ನಾನು ಮಾಡ್ತೀನಿ ಅಂತ ಬರ್ಕೊಡು ನಾನು ಯಾವ ಕಾಗದಲ್ಲಿ ಬರ್ಕೊಡ್ಬೇಕು ಬರ್ಕೊಡ್ತೀನಿ ಅದನ್ನ ನಲವತ್ತೆಂಟಡಿ ಅಡಿ ನಲವತ್ತೆಂಟು ಅಡಿ ಇವತ್ತೇನು ಆಲ್ಮಟ್ಟಿ ಜಲಾಶಯ ಇದೆಯೋ ಅಲ್ಲಿಂದ ಹೆಡ್ ವರ್ಸು ಕ್ಲಿಯರ್ ಮಾಡಬೇಕು ಪ್ರೈಮ್ ಮಿನಿಸ್ಟರ್ ಫೈಲ್ ಬಂತು கிளியர் மா